ನಮಸ್ತೆ. 13/9/2024 ಶುಕ್ರವಾರ, ಶುಕ್ಲಪಕ್ಷ. ಇವತ್ತು ದಶಮಿ ತಿಥಿ ರಾತ್ರಿ 10 ಗಂಟೆ 30 ನಿಮಿಷ 17 ಸೆಕೆಂಡ್ವರೆಗಿದೆ. ಆಮೇಲೆ ಬರೋದು ಏಕಾದಶಿ. ಪೂರ್ವಾಷಾಢ ನಕ್ಷತ್ರ ಇವತ್ತಿದೆ. ಇವತ್ತು ಪೂರ್ವಾಷಾಢ ನಕ್ಷತ್ರ ರಾತ್ರಿ 9 ಗಂಟೆ 35 ನಿಮಿಷ 18 ಸೆಕೆಂಡ್ವರೆಗಿದೆ. ಆನಂತರ ಬರೋದು ಉತ್ತರಾಷಾಢ ನಕ್ಷತ್ರ. ಈ ಉತ್ತರಾಷಾಢ ನಕ್ಷತ್ರ ನಾಳೆಯವರೆಗಿದೆ. ನಾಳೆ ಅಂತಂದರೆ ಖಂಡಿತವಾಗಿಯೂ 14ನೇ ತಾರೀಕು ಉತ್ತರಾಷಾಢ ನಕ್ಷತ್ರ ರಾತ್ರಿ 8 ಗಂಟೆ 32 ನಿಮಿಷ 15 ಸೆಕೆಂಡ್ವರೆಗಿದೆ. ಈ ರೀತಿಯಾದ ಈ ವಿಷಯದಲ್ಲಿ ಮತ್ತೆ ಇವತ್ತಿನ ವಿಷಯಕ್ಕೆ ಬರೋಣ. ಇವತ್ತು ಸೌಭಾಗ್ಯ ಯೋಗವಿದೆ ರಾತ್ರಿ 8:47ವರೆಗೂ. ಸೂರ್ಯೋದಯ ಇವತ್ತು 6 ಗಂಟೆ 9 ನಿಮಿಷ, ಸೂರ್ಯ ಅಸ್ತಮಾನ ಸಂಜೆ 6:22. ಇವತ್ತಿನ ನಕ್ಷತ್ರ ನಾವು ಹೇಳಿದ್ವಿ ಎರಡು ನಕ್ಷತ್ರ ಇದೆ ಅಂತ. ಎರಡು ಮಾನುಷ್ಯಗಣ ನಕ್ಷತ್ರ. ಇವತ್ತಿನ ರಾಶಿ ಧನುರ್ ರಾಶಿ. ಬೆಳಗ್ಗೆಯಿಂದ ರಾತ್ರಿ 3 ಗಂಟೆ 24 ನಿಮಿಷದವರೆಗಿದೆ. ಆನಂತರ ಮಕರ ರಾಶಿ. ಪೂರ್ವಾಷಾಢ ನಕ್ಷತ್ರದ ಎರಡನೇ ಪಾದ ಬೆಳಗ್ಗೆ 6:09ರಿಂದ 9:50ವರೆಗೂ. 9:50ನ ಮೇಲೆ 3 ಗಂಟೆ 44 ನಿಮಿಷ ಮಧ್ಯಾಹ್ನ ಅಂದರೆ PM ವರೆಗೂ ಮೂರನೇ ಪಾದ. ಆನಂತರ 3:54ನ ಮೇಲೆ ರಾತ್ರಿ 9:35ವರೆಗೂ ಪೂರ್ವಾಷಾಢ ನಕ್ಷತ್ರ ನಾಲ್ಕನೇ ಪಾದ ಧನುಸು ರಾಶಿ. ರಾತ್ರಿ 9:35ರಿಂದ 3 ಗಂಟೆ 24 ನಿಮಿಷದವರೆಗೂ ಉತ್ತರಾಷಾಢ ನಕ್ಷತ್ರ ಒಂದನೇ ಪಾದ, ಇದೂ ಧನುಸು ರಾಶಿನೇ. ಆದರೆ ರಾತ್ರಿ 3:24ನ ಮೇಲೆ ಧನುರ್ರಾಶಿ ಮುಗಿದು ಮಕರ ರಾಶಿ ಪ್ರಾರಂಭವಾಗುತ್ತದೆ. ಈ ಉತ್ತರಾಷಾಢ ನಕ್ಷತ್ರದ ಎರಡನೇ ಪಾದವು ಸ್ಟಾರ್ಟ್ ಆಗುತ್ತದೆ. ಇವತ್ತಿನ ಮಟ್ಟ ಮಧ್ಯಾಹ್ನ 12 ಗಂಟೆ 15 ನಿಮಿಷ. ಇವತ್ತಿನ ಅಭಿಜಿತ್ ಮುಹೂರ್ತ 11:51ರಿಂದ 12:40. ಬ್ರಹ್ಮ ಮುಹೂರ್ತ ಬೆಳಗಿನ ಜಾವ 4:35ರಿಂದ 5:22. ವಿಜಯ ಮುಹೂರ್ತ ರಾತ್ರಿ 2:18ರಿಂದ 3:06. ಗೋಧೂಳಿ ಮುಹೂರ್ತ ರಾತ್ರಿ 2:22ರಿಂದ 6 ಗಂಟೆ 45 ನಿಮಿಷ ಸಂಜೆಯವರೆಗೂ. ಅಮೃತಗಳಿಗೆ ಬರೋದು ಸಂಜೆ 4:51ರಿಂದ 6:26ವರೆಗೂ.
ಈ ರೀತಿಯಾದ ಇವತ್ತಿನ ದಿನದಲ್ಲಿ 100% ಒಳ್ಳೆಯ ಟೈಮ್ ಈಗ ನಾವು ಕೊಟ್ಟಿರುವಂಥ ಒಳ್ಳೆಯ ಟೈಮಲ್ಲಿ ಬಂದರೆ ಮಾತ್ರ ಶುಭವೇ, ಇಲ್ಲವಾದರೆ ಖಂಡಿತವಾಗಿ ಅದು ಅಶುಭ ಸಮಯ ಅಂತ ಲೆಕ್ಕಕ್ಕೆ ತಗೋಬೋದು. ಈಗ ನಾವು ನೋಡೋಣ 100% ಶುಭ ಸಮಯವನ್ನು, ಆಮೇಲೆ 100% ಕೆಟ್ಟ ಟೈಮ್ನು ನೋಡೋಣ. ಬೆಳಿಗ್ಗೆ 6:09ರಿಂದ 7:20ವರೆಗೂ ಶುಭವಾಗಿದೆ. 9:26ರಿಂದ 10:42ವರೆಗೂ ಶುಭವಾಗಿದೆ. 12:17ವರೆಗೂ 2:50 ಮಧ್ಯಾಹ್ನದವರೆಗೂ ಶುಭವಾಗಿದೆ. ಸಂಜೆ 4:52ರಿಂದ 8:05ವರೆಗೂ ಶುಭವಾಗಿದೆ. ರಾತ್ರಿ 9:37ರಿಂದ 3:10 ರಾತ್ರಿಯವರೆಗೂ ಅಂದರೆ AM ವರೆಗೂ ಶುಭವಾಗಿದೆ. ಮತ್ತೊಂದು ಶುಭ ಸಮಯ ಲಾಸ್ಟ್ ಬೆಳಗಿನ ಜಾವ 4:42 ಮೇಲೆ ಶುಭವಾಗಿದೆ. ಹಾಗಾಗಿ ಇವತ್ತಿನ ವಿಷಯದಲ್ಲಿ ಖಂಡಿತವಾಗಿ ಬಂದಿರುವಂಥ ಈ ಪೂರ್ವಾಷಾಢ ನಕ್ಷತ್ರ ಅನುಕೂಲ ಕೊಡುತ್ತದೆ. ಮತ್ತು ಉತ್ತರಾಷಾಢ ನಕ್ಷತ್ರವೂ ಕೂಡ ಕಾರ್ಯಸಿದ್ಧಿಯನ್ನು ಕೊಡುತ್ತದೆ. ಹಾಗಾಗಿ ಇವತ್ತಿನ ದಿನದಲ್ಲಿ ಶುಭವಾಗಿದೆ. ಶುಕ್ಲ ಪಕ್ಷ ಬೇರೆ ಇರೋದರಿಂದ ಖಂಡಿತವಾಗಿ ಅನುಕೂಲವೇ. ಇದರಲ್ಲಿ ನಾವು ಕೊಡುವ 100% ಕೆಟ್ಟ ಟೈಮ್ನ ನೋಡೋಣ. 100% ಕೆಟ್ಟ ಟೈಮು ಅಂತಂದರೆ ಇವತ್ತು ಇರುವಂಥದ್ದು. ಇವತ್ತು ಫಸ್ಟ್ ವೃಷಭ ರಾಶಿಗೆ ನೋಡೋಣ. ಚಂದ್ರಾಷ್ಟಮಿ ಇದೆ. 6:09ರಿಂದ 3 ಗಂಟೆ 24 ನಿಮಿಷ ರಾತ್ರಿಯವರೆಗಿದೆ. ಆಮೇಲೆ ನೋಡುವಂಥ ಸಮಯ 7:22ರಿಂದ 8:57ವರೆಗೂ ನಕ್ಷತ್ರ ವಿಷಘಟಿಕಾ ಕಾಲ. 8:35ರಿಂದ 9:24ವರೆಗೂ ದುರ್ಮುಹೂರ್ತ. 10:44 AM 12:15 ಮಧ್ಯಾಹ್ನ ಅಂದರೆ PM ವರೆಗೂ ರಾಹುಕಾಲ. ಮಧ್ಯಾಹ್ನ 2:52ರಿಂದ ಸಂಜೆ 4:46ವರೆಗೂ ಮೃತ್ಯು ಇದೆ. ಮಧ್ಯಾಹ್ನ 3:19ರಿಂದ 4:50ವರೆಗೂ ಯಮಕಂಡ ಕಾಲವಿದೆ. ಇದರಲ್ಲಿ ಮೃತ್ಯು ಅನ್ನುವ ಈ ಸಮಯ ಮುಗಿಯುವಷ್ಟರಲ್ಲೇ ಇದರಲ್ಲಿ ಯಮಕಂಡ ಕಾಲವನ್ನು ಸೇರೋದರಿಂದ ಡಬಲ್ ಆಗಿ ಕೆಟ್ಟದಾಗುತ್ತದೆ. ನೈಟ್ 8:07ರಿಂದ 9:35ವರೆಗೂ ಮೃತ್ಯು. ರಾತ್ರಿ 3:24 ಮೇಲೆ ಮಿಥುನ ರಾಶಿಯವರಿಗೆ ಚಂದ್ರಾಷ್ಟಮ ಸ್ಟಾರ್ಟ್, ಅದರಿಂದ ಎಚ್ಚರ. ರಾತ್ರಿ 3:12ರಿಂದ ಬೆಳಗಿನ ಜಾವ 4:40ವರೆಗೂ ವಿಷವಿದೆ. ಇದೆಲ್ಲ ಕೆಟ್ಟ ಟೈಮ್ ನೋಡಿಕೊಂಡು ಖಂಡಿತವಾಗಿಯೂ ಅವಾಯ್ಡ್ ಮಾಡಬೇಕಾಗ್ತದೆ. ಆದ್ದರಿಂದಾಗಿ ಎಚ್ಚರವಾಗಿರಿ. ನಾವು ಕೊಟ್ಟಿರುವ ಒಳ್ಳೆಯ ಟೈಮಲ್ಲಿ ಕೆಟ್ಟೋದು ಬಂದರೆ ಅವಾಯ್ಡ್ ಮಾಡ್ಕೋಬೇಕು. ಇದರಲ್ಲಿ ಉದಾಹರಣೆಯಾಗಿ ಕೆಲವು ಸಮಯಗಳನ್ನು ನೋಡೋಣ.
ಹೋರ ಅಂದರೆ ಶುಕ್ರ ಹೋರ 6:09ರಿಂದ 7:10ವರೆಗಿದೆ. ಇದರಲ್ಲಿ ಈ ಸಮಯ ಖಂಡಿತವಾಗಿ ಶುಭವಾಗಿದೆ. ಯಾಕೆಂದರೆ ಶುಕ್ರ ಹೋರೆ ಉತ್ತಮವಾಗಿದೆ. ಕೆಲವು ಒಳ್ಳೆಯ ಕಾರ್ಯಗಳನ್ನ, ಮುಹೂರ್ತ ಕಾರ್ಯಗಳನ್ನೆಲ್ಲ ಮಾಡಬಹುದು. ಅದೇ ಥರ ಬೇರೆ ವಿಷಯಗಳಿಗೂ ಹೋಗೋಣ. ಸುಖಕಾಲ ಅನ್ನೋದು ಕೂಡ ಈ ಸಮಯದಲ್ಲೇ ಇದೆ. ಆ ನಂತರ ನೋಡೋದು ಕನ್ಯಾ ಲಗ್ನ. ಕನ್ಯಾ ಲಗ್ನ 6:25 ಮೇಲೆ 8:27ವರೆಗಿದೆ. ಆದರೂ 6:25ರಿಂದ 7:20ವರೆಗೆ ಇರುವ ಕನ್ಯಾ ಲಗ್ನ ಶುಭಕರವಾಗಿದೆ. ಇದೇ ಕನ್ಯಾ ಲಗ್ನದಲ್ಲಿ ಆಮೇಲೆ ಅಂದರೆ 8:27ವರೆಗೆ ಇದೆ ಅಂತ ಹೇಳಿದ್ವಿ, ಅಲ್ಲಿವರೆಗೂ ಶುಭವಾಗಿಲ್ಲ. 7:20 ಒಳಗಡೆ ಶುಭವಾಗಿದೆ. ಕನ್ಯಾ ಲಗ್ನ ಅಂತಂದರೆ ಏನಾಗುತ್ತೆ ಅಂತಂದರೆ 9ರಲ್ಲಿ ಭಾಗ್ಯದಲ್ಲಿ ಗುರು ಇರ್ತದೆ, ಇದು ಶುಭ ಮುಹೂರ್ತ. ಮತ್ತು ಬುಧ ಹೋರೆ 7:10ರಿಂದ 8:11ವರೆಗಿದೆ. ಇದರಲ್ಲಿ 7:10ರಿಂದ 7:20ವರೆಗೆ ಮಾತ್ರನೇ ಶುಭವಾಗಿರೋದು ಬುಧ ಹೋರೆ. ಆದರೆ ಅದರಲ್ಲಿ ನೋಡಿದ್ರೆ 7:10ನ ಮೇಲೆ 8:11ವರೆಗೆ ಇದೆ. ಆದರೂ ಇದರಲ್ಲಿ ನಾವು ಫಿಲ್ಟರ್ ಮಾಡಿನೇ ಕೊಟ್ಟಿರ್ತೀವಿ ನಿಮಗೆ, ಇದನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಮತ್ತೆ ನೋಡುವ ಇನ್ನೊಂದು ಒಳ್ಳೆಯ ಸಮಯ ಅಂತ ಹುಡ್ಕೋಣ ನಾವು. ಇದರಲ್ಲಿ ಪೂರ್ವಾಷಾಢ ನಕ್ಷತ್ರ 3ನೇ ಪಾದ 9:50ರಿಂದ ಸ್ಟಾರ್ಟ್ ಆಗುತ್ತದೆ, 3:04ವರೆಗೂ. ಇದರಲ್ಲಿ 9:26ರಿಂದ 10:42ವರೆಗೂ ಶುಭವಾಗಿರೋದರಿಂದ 9:50ರಿಂದ 10:42ವರೆಗೂ ಶುಭಕರವಾಗಿದೆ ಪೂರ್ವಾಷಾಢ ನಕ್ಷತ್ರ 3ನೇ ಪಾದದಲ್ಲಿ. ಮತ್ತೊಂದು ಸಮಯ 12:17ರಿಂದ 2:50ವರೆಗೂ, ಇದು ಪೂರ್ವಾಷಾಢ ನಕ್ಷತ್ರ 3ನೇ ಪಾದದಲ್ಲಿ ಶುಭವಾಗಿದೆ. ಮತ್ತೊಂದು ಸಮಯ ಗುರುಹೋರೆ ಬೆಳಿಗ್ಗೆ 10:13ರಿಂದ 11:14ವರೆಗೂ ಶುಭವಾಗಿದೆ. ಆದರೆ ಇದರಲ್ಲಿ ಒಳ್ಳೆಯ ಟೈಮು ಅಂತ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗಿರೋದು ಅಂತಂದರೆ 10:13ರಿಂದ 10:42ವರೆಗೆ ಮಾತ್ರನೇ ಶುಭವಾಗಿದೆ. ಇದರಲ್ಲಿ ಗಮನಿಸಬೇಕು, 10:13ರಿಂದ 11:14ವರೆಗೂ ಇದೆ ಅಂತ ಇದರಲ್ಲಿ ಪಂಚಾಂಗ ಪ್ರಕಾರ ಇರೋದು. ಆದರೂ ಅಲ್ಲಿವರೆಗೂ ತಗೊಳ್ಳೋಕ್ಕಾಗಲ್ಲ. 10:42ಕ್ಕೆ ಆ ಶುಭ ಸಮಯ ಮುಗಿದೋಗ್ಬಿಡ್ತದೆ. ಯಾಕೆಂತಂದರೆ 10:44ನ ಮೇಲೆ 12:15ವರೆಗೂ ರಾಹುಕಾಲವಿದೆ. ಆದ್ದರಿಂದ ಹೆಚ್ಚಿನ ಗಮನ ಕೊಡಿ. ಈ ರೀತಿಯೇ ಕೆಲವು ವಿಷಯಗಳು. ಉದಾಹರಣೆ ಅಭಿಜಿತ್ ಮುಹೂರ್ತನ ತಗೊಂಡ್ರೆ 11:51ರಿಂದ 12:40ವರೆಗೂ ಇದೆ. ಆದರೂ ಇದರಲ್ಲಿ ನಾವು ಎಲ್ಲ ಫಿಲ್ಟ್ರ್ ಮಾಡಿ ರಾಹುಕಾಲ ಅದು ಇದೆಲ್ಲ ಫಿಲ್ಟ್ರ್ ಮಾಡಿದ್ರೆ 12 ಗಂಟೆ 17 ನಿಮಿಷದ ಮೇಲೆ 12:40ವರೆಗೂ ಅಭಿಜಿತ್ ಮುಹೂರ್ತ ಶುಭವಾಗಿದೆ. ಆದ್ದರಿಂದ 12:17ರಿಂದ 12:40 ಒಳಗಡೆ ಏನಾದರೂ ಕಾರ್ಯಗಳನ್ನು ಮಾಡಿಕೊಳ್ಳಿ.
ಈ ರೀತಿ ಇದರಲ್ಲಿ ನಾವು ಒಳ್ಳೆಯ ಟೈಮು ಅಂತ ಫಿಕ್ಸ್ ಮಾಡಿಕೊಟ್ಟಿರೋ ಸಮಯಗಳಲ್ಲಿ ಮಾಡಿದರೆ ದೋಷಗಳು ಕಡಿಮೆ ಆಗುತ್ತದೆ. ಇನ್ನೊಂದು ಸಮಯವನ್ನು ನೋಡೋಣ. ಸಂಜೆ 4:51ರಿಂದ 6:26ವರೆಗೂ ಅಮೃತ ಗಳಿಗೆ ಇದೆ. ಈ ಸಮಯ ಖಂಡಿತವಾಗಿ ಶುಭವಾಗಿದೆ, ಇದನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಇನ್ನೊಂದು ಗುರುಹೋರೆ ಸಂಜೆ 5:21ರಿಂದ 6:22ವರೆಗೆ ಇದೆ. ಈ ಸಮಯದಲ್ಲಿ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗಿರೋದು 5 ಗಂಟೆ 21 ನಿಮಿಷದಿಂದ ಖಂಡಿತವಾಗಿ 6:22ವರೆಗೂ ಈ ಗುರುಹೋರೆ ಶುಭವಾಗಿದೆ. ಈ ರೀತಿ ನಾವು ವಿಂಗಡಿಸಿ ವಿಂಗಡಿಸಿ ಕೊಟ್ಟಿರ್ತೀವಿ. ನಾವು ಅದನ್ನೆಲ್ಲ ಏನು ಮಾಡ್ತೀವಿ ಅಂತಂದರೆ ರೆಡಿ ರೆಗ್ಯುಲರ್ ಥರ ನಿಮಗಾಗಿ ಎಲ್ಲವೂ ಫಿಲ್ಟ್ರ್ ಮಾಡಿ ಶುಭ ಸಮಯ ಇಷ್ಟು ಗಂಟೆಗೂ ಅಂತ ಕೊಟ್ಟಿರ್ತೀವಿ. ಆ ರೀತಿಯಾಗಿ ಫಾಲೋ ಮಾಡ್ಕೊಳ್ಳಿ. ಹೀಗೆ ನಾವು ಹೋಗೋದು ತಾರಾ ಮತ್ತು ಚಂದ್ರ ಬಳಕೆ. ತಾರಾ ಅಂತಂದರೆ ನಕ್ಷತ್ರ, ಚಂದ್ರಬಲ ಅಂತಂದರೆ ರಾಶಿ. ನೀವು ಹುಟ್ಟಿರುವ ನಕ್ಷತ್ರ ಮತ್ತು ರಾಶಿಗೆ ಇವತ್ತು ಬಂದಿರುವಂಥ ನಕ್ಷತ್ರ ರಾಶಿ ಶುಭವಾಗಿದೆಯಾ ಇಲ್ಲವಾ ಅಂತ ನೋಡ್ತೀವಿ. ಇದರಲ್ಲಿ ನೋಡಿದ್ರೆ ರಾತ್ರಿ 9:35ವರೆಗೂ ಪೂರ್ವಾಷಾಢ ನಕ್ಷತ್ರವಿದೆ, ಸಂಪತ್ತಿದೆ, ಸ್ವಲ್ಪ ಕಾರ್ಯಗಳಲ್ಲಿ ತಡೆ ಉಂಟು, ಆದರೂ ಅದನ್ನು ಸರಿ ಮಾಡಿಕೊಳ್ಳಿ. ನೆಕ್ಸ್ಟ್ ನಾವು ನೋಡುವಂಥದ್ದು ವಿಶೇಷ ಸಮಯ ಅಂತ ಇರುವ ಇನ್ನೊಂದು ಸಮಯನ ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಖಂಡಿತವಾಗಿ ಇವತ್ತು ಜನ್ಮತಾರೆಯು ಕಾರ್ಯತಾರೆಯೂ ಇದೆ, ಅಷ್ಟ ಹೇಳ್ಕೊಳ್ಳುವಂತೆ ಇಲ್ಲ. ಆದರೆ ರಾತ್ರಿ 9:35 ಮೇಲೆ ಶುಭವಾಗಿದೆ. ಕೃತಿಕಾ ನಕ್ಷತ್ರ ಮೇಷರಾಶಿ 1ನೇ ಪಾದ ಪರಮಮಿತ್ರ ತಾರೆಯಾಗಿ ರಾತ್ರಿಯವರೆಗೂ ಚೆನ್ನಾಗಿರುತ್ತದೆ. ಕೃತಿಕಾ ನಕ್ಷತ್ರ ವೃಷಭ ರಾಶಿ ಇದೇ ರೀತಿಯಲ್ಲಿ ಪರಮಮಿತ್ರ ಧಾರೆಯಾಗಿದೆ, ರಾತ್ರಿಯವರೆಗೂ ಶುಭವಾಗಿದೆ. ರೋಹಿಣಿ ನಕ್ಷತ್ರ ವೃಷಭ ರಾಶಿ ಮಿತ್ರಧಾರೆ, ಆದರೂ ರೋಗವೃದ್ಧಿ ಇದೆ, ಆದ್ದರಿಂದ ಆರೋಗ್ಯದಲ್ಲಿ ಗಮನ. ರಾತ್ರಿ 9:35 ಮೇಲೆ ಶುಭಕರವಾಗಿದೆ, ಅದರಲ್ಲೂ ಆರೋಗ್ಯವೇ ಹೆಚ್ಚಾಗಿ ನೋಡ್ಕೋಬೇಕಾಗಿರೋದು. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ ರಾತ್ರಿಯ ಮೇಲೆ ಅಂದರೆ 9:35 ಮೇಲೆ ಶುಭವಾಗಿದೆ. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ ಮಿತ್ರಧಾರೆಯು ಆರೋಗ್ಯವು ಅಭಿವೃದ್ಧಿಯಾಗುತ್ತದೆ. ಆರುದ್ರ ನಕ್ಷತ್ರ ಮಿಥುನ ರಾಶಿ ಅನುಕೂಲ, ಸುಖ, ಅಭಿವೃದ್ಧಿ ಎಲ್ಲವೂ ಕೂಡಿ ಬರುತ್ತದೆ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ ರಾತ್ರಿ 9:35 ಮೇಲೇ ಶುಭವಾಗಿರೋದು, ಆದ್ದರಿಂದ ಆ ಸಮಯವನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಬೆಳಗ್ಗೆಯಿಂದ ರಾತ್ರಿ 9:35ವರೆಗೂ ಅಶುಭವಾಗಿದೆ. ಹಾಗಾಗಿ ನಿಮ್ಮ ಮನೆಯಲ್ಲಿರುವ ನಿಮ್ಮ ಮಿಸ್ಸಸ್ ಅಥವಾ ನಿಮ್ಮ ಯಜಮಾನರು, ಮಕ್ಕಳು, ಹಿರಿಯರು ಅವರ ಕಡೆಯಿಂದ ಮಾಡಿಸಬಹುದು. ಇಲ್ಲ ಅಂತಂದರೆ ರಿಸ್ಕ್ ತೊಗೊಳ್ಳೋದು ಬೇಡ, ಇನ್ನೊಂದು ದಿನ ಹೋಗೋಣ. ಪುನರ್ವಸು ನಕ್ಷತ್ರ, ಪುನರ್ವಸು ನಕ್ಷತ್ರದಲ್ಲಿ ಮಿಥುನ ಮತ್ತು ಕರ್ಕಾಟಕ ಎರಡು ಥರನೂ ಇದೆ. ಅದೇ ಮಿಥುನ ರಾಶಿಯಾಗಿದ್ದರೆ ಪ್ರತ್ಯೇಕ ತಾರೆ, ಅಂದರೆ ಅನಾನುಕೂಲವೇ ಬರುವ ಸಮಯವಿದು. ಪುನರ್ವಸು ನಕ್ಷತ್ರ ಮಿಥುನ ರಾಶಿಯಲ್ಲಿ ಹುಟ್ಟಿದವರಿಗೆ.
ರಾತ್ರಿ 9:35 ಮೇಲೆ ಶುಭವಾಗಿದೆ. ಆದರೆ ಪುನರ್ವಸು ನಕ್ಷತ್ರ 4ನೇ ಪಾದ ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿದವರಿಗೆ ಬೆಳಗ್ಗೆ ಎಲ್ಲ ಸಮಯ ಉತ್ತಮವಾಗಿಲ್ಲ. ಆರೋಗ್ಯದಲ್ಲಿ ಗಮನ ಕೊಡಿ, ಶತ್ರು ಕಾಟವಿದೆ. ರಾತ್ರಿ 9:35 ಮೇಲೆ ಸಾಧಕ ತಾರೆ ಇದೆ, ಶತ್ರುನಾಶವಿದೆ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ, ಖಂಡಿತ ಕ್ಷೇಮ ಉಂಟು. ಇದು ರಾತ್ರಿ 9:35ವರೆಗೂ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ, ರಾತ್ರಿ 9:35 ಮೇಲೇ ಆರೋಗ್ಯ ಅಭಿವೃದ್ಧಿ, ಶತ್ರುನಾಶ. ಹಂಗಾಗಿ ಶುಭವಾಗಿರೋದು ರಾತ್ರಿ 9:35 ಮೇಲೆ. ಮಕಾ ನಕ್ಷತ್ರ ಸಿಂಹರಾಶಿ, ಸಂಪತ್ತು ಉಂಟು. ಇದು ರಾತ್ರಿ 9:35ವರೆಗೂ ಶುಭವಾಗಿದೆ. ಪುಬ್ಬ ನಕ್ಷತ್ರ ಸಿಂಹರಾಶಿ, ರಾತ್ರಿ 9:35 ಮೇಲೆ ಸಂಪತ್ತು ಉಂಟು. ಹಂಗಾಗಿ ಹೆಚ್ಚಿನ ವರಮಾನ, ಅಭಿವೃದ್ಧಿ ಅಂತ. ಅರೆ ರಾತ್ರಿ ಆಗಿರೋದ್ರಿಂದ ಇನ್ನೇನು ಮಾಡೋದಿಲ್ಲ, ಆದ್ದರಿಂದ ಅದನ್ನು ಕಳ್ಕೊಳ್ತೀವಿ. ಆದರೆ ರಾತ್ರಿಯಲ್ಲಿ ಬಿಸ್ನೆಸ್ ಮಾಡುವವರಿಗೆ ಇದು ಉಪಯೋಗ ಆಗುತ್ತದೆ. ಉತ್ತರ ನಕ್ಷತ್ರ ಸಿಂಹರಾಶಿ, ಪರಮಮಿತ್ರ ತಾರೆಯಾಗಿ ಸ್ವಲ್ಪ ಕಾರ್ಯ ವಿಘ್ನಗಳು ರಾತ್ರಿ 9:35ವರೆಗಿದೆ. ಉತ್ತರ ನಕ್ಷತ್ರ ಕನ್ಯಾ ರಾಶಿ, ಪರಮಮಿತ್ರ ತಾರೆ. ಆದ್ದರಿಂದ ಎಲ್ಲರೂ ನಿಮ್ಮ ಪರವಾಗಿರುತ್ತಾರೆ, ಕಾರ್ಯಗಳಲ್ಲಿ ಅನುಕೂಲ ಉಂಟಾಗುತ್ತದೆ. ಹಸ್ತ ನಕ್ಷತ್ರ ಕನ್ಯಾ ರಾಶಿ, ಮಿತ್ರಧಾರೆ, ಪರಮಮಿತ್ರಧಾರೆ ಅಂತ ಇವತ್ತಿನ ದಿನ ಪೂರ್ತಿ ಸೂಪರ್ ಆಗಿದೆ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ, ರಾತ್ರಿಯ ಮೇಲೆ ಶುಭಕರವಾಗಿದೆ. ಚಿತ್ತಾ ನಕ್ಷತ್ರ ತುಲಾರಾಶಿ, ರಾತ್ರಿಯ ಮೇಲೆ ಮಿತ್ರಧಾರೆಯು ಲಾಭವೂ ಹೆಚ್ಚಾಗುತ್ತದೆ. ಸ್ವಾತಿ ನಕ್ಷತ್ರ ತುಲಾರಾಶಿ, ಅನುಕೂಲವು ದ್ರವ್ಯ ಲಾಭವೂ ರಾತ್ರಿಯವರೆಗಿದೆ. ವಿಶಾಖ ನಕ್ಷತ್ರ ತುಲಾರಾಶಿ, ಇದು ಸರಿಯಾಗಿಲ್ಲ ಇವತ್ತು ಡೇ ಟೈಮಲ್ಲಿ ಹಗಲೊತ್ತು, ಆದರೆ ರಾತ್ರಿಯ ಮೇಲೆ ಶುಭಕರವಾಗಿದೆ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ, ರಾತ್ರಿ 9:35 ಮೇಲೆ ಅನುಕೂಲವು, ಆದರೆ ಧನಹಾನಿ ಉಂಟು, ಎಚ್ಚರ ಹಣಕಾಸಿನ ವಿಷಯದಲ್ಲಿ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ, ಕ್ಷೇಮವು ಮತ್ತು ಧನಹಾನಿಯೂ ಉಂಟು ರಾತ್ರಿ 9:35ವರೆಗೂ. ಆನಂತರ ತೃಪ್ತಿಯಾಗಿ ಇಲ್ಲ, ಹೇಳಿಕೊಳ್ಳುವಂತೆ ಇಲ್ಲ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ, ಬೆಳಗ್ಗೆ ಸಮಯ ಸರಿಯಾಗಿಲ್ಲ, ಏಟು ಗಾಯಗಳಾಗುತ್ತದೆ, ಆಸ್ಪತ್ರೆ ಖರ್ಚುಗಳಾಗುತ್ತದೆ. ಆದರೆ ರಾತ್ರಿ 9:35 ಮೇಲೆ ಕ್ಷೇಮವು, ಆದರೆ ಧನಹಾನಿಯೂ ಉಂಟು. ಹಣಕಾಸಿನ ವ್ಯವಹಾರ ಮಾತ್ರ ತೊಂದರೆ ಇರುತ್ತದೆ. ಮೂಲ ನಕ್ಷತ್ರ ಧನುಸು ರಾಶಿ, ಸಂಪತ್ತು ಉಂಟು, ಶರೀರ ಸುಖವು ರಾತ್ರಿಯವರೆಗೂ ಶುಭಕರವಾಗಿದೆ. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ, ರಾತ್ರಿಯ ಮೇಲೆ ಸಂಪತ್ತು ಉಂಟು, ಆರೋಗ್ಯವು ಅಭಿವೃದ್ಧಿ ಕಾಣುತ್ತದೆ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ, ಇದು 1ನೇ ಪಾದ, ಪರಮಮಿತ್ರಧಾರೆಯಾಗಿ ಶರೀರ ಸುಖ ಉಂಟು. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ, ಪರಮಮಿತ್ರಧಾರೆಯಾಗಿ ಸ್ವಲ್ಪ ವ್ಯಯಗಳು ಉಂಟಾಗುತ್ತದೆ, ಖರ್ಚಿನ ಕಡಿಮೆ ಮಾಡಿಕೊಳ್ಳಿ.
ಇದು ರಾತ್ರಿಯವರೆಗೂ. ಶ್ರವಣ ನಕ್ಷತ್ರ ಮಕರ ರಾಶಿ, ಮಿತ್ರಧಾರೆ, ಪರಮ ಮಿತ್ರಧಾರೆ ಅಂತ ದಿನ ಪೂರ್ತಿ ಶುಭಕರವಾಗಿದೆ. ಧನಿಷ್ಠ ನಕ್ಷತ್ರ ಮಕರ ರಾಶಿ, ಮಿತ್ರಧಾರೆಯು ಧನ ವ್ಯಯವೂ ಉಂಟು. ಧನಿಷ್ಠ ನಕ್ಷತ್ರ ಕುಂಭರಾಶಿ, ಖಂಡಿತವಾಗಿ ರಾತ್ರಿ 9:35 ಮೇಲೆ ಮಿತ್ರಧಾರೆಯು ಇಷ್ಟಾರ್ಥ ಸಿದ್ಧಿಯೂ ಉಂಟು. ಶತಭಿಷ ನಕ್ಷತ್ರ ಕುಂಭರಾಶಿ, ಖಂಡಿತವಾಗಿ ಅನುಕೂಲವಿದೆ, ಇಷ್ಟಾರ್ಥ ಸಿದ್ಧಿಯೂ ಇದೆ. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ, ಖಂಡಿತವಾಗಿ ಅನುಕೂಲ, ಇಷ್ಟಾರ್ಥ ಸಿದ್ಧಿಯೆಲ್ಲ ಕೂಡಿ ಬಂದಿದೆ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ, ಖಂಡಿತವಾಗಿಯೂ ರಾತ್ರಿಯ ಮೇಲೇ ಶುಭಕರವಾಗಿರೋದು. ಆದ್ದರಿಂದ ಇವತ್ತು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿಯವರೆಗೂ ಶುಭವಾಗಿಲ್ಲ, ಹೆಚ್ಚಿನ ಗಮನ ಕೊಡಿ. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ, ಕ್ಷೇಮವು, ಕೆಲಸ ಕಾರ್ಯಗಳ ಅಭಿವೃದ್ಧಿಯು ರಾತ್ರಿಯವರೆಗೂ ಚೆನ್ನಾಗಿರುತ್ತದೆ. ರೇವತಿ ನಕ್ಷತ್ರ ಮೀನರಾಶಿ, ಖಂಡಿತ ಕ್ಷೇಮ ಉಂಟು, ಕೆಲಸ ಕಾರ್ಯದಲ್ಲಿ ಕೂಡ ಅಭಿವೃದ್ಧಿ ಇರುತ್ತದೆ. ಇದೆಲ್ಲ ರಾತ್ರಿಯ ಮೇಲೆ. ಇಲ್ಲಿಯವರೆಗೂ ನಾವು ಇಷ್ಟು ವಿಷಯಗಳನ್ನ ನೋಡಿದ್ವಿ. ರೇವತಿ ನಕ್ಷತ್ರ ಅಂತಂದಾಗ ಸ್ಪೆಸಿಫಿಕ್ ಆಗಿ ಇದು ದೇವಗಣ, ಮೀನರಾಶಿಯಲ್ಲಿ ಕೊನೆಯ ನಕ್ಷತ್ರ. ಹಾಗಾಗಿ ಹೆಚ್ಚಾಗಿ ಇದರ ಗಮನ ಕೊಡಬೇಕು. ರಾತ್ರಿ ಮೇಲೇ ಶುಭವಾಗಿದೆ, ಇದನ್ನು ಸರಿಯಾಗಿ ಗಮನಿಸ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.